ಆದರೆ ಹೋಗುವಾಗ ಒಂದೇ ಒಂದು ಮಾತಾಡಿದ್ಲು ಮಗ, ಏನಂದ್ಲಲೇ, ಓನಲ್ಲ ನೀನಲ್ಲ karimani malika ನೀನಲ್ಲ ಅಂತ ಹೇಳ್ಬಿಟ್ಟು. ನನಗೆ ಆಗಿದ್ದ ಅನುಭವ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ಆ ಲೈನ್ ಬರ್ದೆ. ಆ ಲೈನಿಗೆ ಒಂದು ಸಾಂಗ್ ಸೆಲೆಕ್ಟ್ ಮಾಡ್ಕೊಂಡೆ. ಅದನ್ನ ನೋಡಿದ್ರೆ ಫುಲ್ ಬ್ಲಾಸ್ಟ್ ಆಗೋಯ್ತು. ಬಂದ್ವಿ, ಸೆಟ್ ಬಾಯಾಗಿ ಸೇರ್ಕೊಂಡೆ. ಐದು ವರ್ಷ ಆಯಿತು, ಆರು ವರ್ಷ ಆಯಿತು, ಏನಾಗ್ತಿಲ್ಲ ಗೊತ್ತಾಯ್ತು, ಇಷ್ಟೇ ನಮ್ಮ ಜೀವನ ಇಲ್ಲ ಅಂತೇಳಿ. ಕವಿತೆಗಳು ಮನಸ್ಸಲ್ಲಿ ಮನಸ್ಸಲ್ಲಿರೋದನ್ನ ಹೇಳ್ಕೊಳಕ್ಕಾಗದೆ ಉಳಿದ ಮಾತುಗಳು ಕವಿತೆಗಳಾಗಿವೆ.
ನಿಮ್ಮ ಚೈಲ್ಡ್ಹುಡ್ ಡೇಸ್ ಹೇಗಿತ್ತು, ಬಾಲ್ಯ ಹೇಗಿತ್ತು, ಅಪ್ಪ ಅಮ್ಮ ಶಾಲೆ ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ನಮ್ಮ ನಮ್ಮ ಸ್ಲ್ಯಾಂಗಲ್ಲಿ ಹೇಳಕ್ಕಂದ್ರೆ ಅಂಗನವಾಡಿ ಶಾಲೆಯೆಲ್ಲ ಓದಿದ್ದು ಅಜ್ಜಿ ಊರಲ್ಲಿ.
ಹ್ಮ್
ಅಜ್ಜಿ ಊರಲ್ಲಿ ಒಂದನೇ ಥರ ಅಂಗನವಾಡಿ ಓದಿದ್ದು ಅಲ್ಲೇ, ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ ತನಕ ಅಜ್ಜಿ ಊರಲ್ಲೇ ಓದಿದ್ದು.
ಹ್ಮ್
ಅಲ್ಲಿ ಆಮೇಲೆ ನನಗೆ ಅಪ್ಪ ಅಮ್ಮನ ಬಿಟ್ಟಿರೋಕ್ಕಾಗಲಿಲ್ಲ. ನಾವು ಊರಿಗೆಲ್ಲ ನೋಡೋಕೆ ಬರಲ್ಲ, ಏ ನಾನು ಬರ್ತೀನಿ ನಾನು ಬರ್ತೀನಿ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ ಅನ್ನೋ ಸ್ಕೂಲಿಗೆ ಹೋಗ್ತಿರ್ಲಿಲ್ಲ.
ಹ್ಮ್
ಆವಾಗ ಸ್ವಲ್ಪ ಹಠ ಮ ಜಾಸ್ತಿ, ಯಾಕಂದ್ರೆ ಅಲ್ಲಿ ಅಜ್ಜಿ ತಾಗಿದ್ದೆ, ಯಾರು ಒಡೆಯೋರಿಲ್ಲ ಬಡಿಯೋರಿಲ್ಲ, ಮೊಮ್ಮಗಂತ ಪ್ರೀತಿ ನೋಡೋರು.
ಹ್ಮ್
ಅಪರೂಪಕ್ಕೆ ಇವ್ರು ಬಂದಾಗ ನಾವು ಶಾಲೆಗೆ ಹೋಗಲ್ಲ ನಿನ್ನ ಜೊತೆ ಬರ್ತಂತ ಹೋದಾಗ ನಮ್ಮವ್ವ ಹೋಳ್ಗಡ್ಡೆ ಹಿಡ್ಕೊಂಡು ಹೊಡೆಯಕ್ಕೆ, ಏಯ್ ಒಕ್ಕೆ ಇಲ್ಲಲ್ಲ ಶಾಲೆಗೆ ಅಂತ ಹೇಳ್ಬಿಟ್ಟು, ಮೀನ್ಸ್ ಕಟ್ಟಿಗೆ
ಹಾ ಹಾ ಗೊತ್ತಾಯ್ತು, ಸೌದೆ ಅಂತಾರಲ್ಲ.
ಸೌದೆ ಅದು ಹಿಡ್ಕೊಂಡು ಅದನ್ನೆಲ್ಲ ಹಿಂಬಲಚ್ಕೊಂಡು ಅಟ್ಟಾಡ್ಸ್ಕೊಂಡ್ ಬಂದು ಶಾಲೆಗೆಲ್ಲ ಬಿಟ್ಟು ಓಡಿ ಬರೋಕೆ, ಏ ನಾವು ಇರಲ್ಲ ಇರಲ್ಲ ಅಂತ ಒಂದೇ ಒಂದಿನ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದೆ, ನಾನು ಕರ್ಕೊಂಡು ಹೋಗ್ರಿ ಅಂತ.
ಹಾ ಹಾ
ಆಮೇಲೆ ಇವನು ಮತ್ತೆ ಏನಾರು ಅಕ್ಕನ ಅಂತೇಳಿ ಮತ್ತೆ ನಾ ನಮ್ಮ ಊರಿಗೆ ಕರ್ಕೊಂಬಂದ್ರು.
ಹ್ಮ್
ಕರ್ಕೊಂಬಂದ್ಮೇಲೆ ಗೊತ್ತಾಯ್ತು ಯಾಕಾರಪ್ಪ ಇಲ್ಲಿ ಯಾಕಾರ ಇಲ್ಲಿ ಬಂದೆ ಅಂತ, ನಮ್ಮ ಆಮೇಲೆ ನಮ್ಮೂರಿಗೆ ಯಾಕಾರ ಬಂದೆ ಅಂತ. ಅಜ್ಜ ಅಜ್ಜಿ ಪ್ರೀತಿ ಹೋಯ್ತು. ಅಲ್ಲಿ ಅವಾಗ ಕೇಳಿದೆಲ್ಲ ಕಾಸು ಕೊಡೋರು, ಅವಾಗ ಅವಾಗೆಲ್ಲ ಎಂಟಣಿ ನಾಲ್ಕಣೆ ನಡೀತಾ ಇತ್ತು.
ಹ್ಮ್
ಎಂಟಣಿ ನಾಲ್ಕಣೆ ಕೊಡೋರು, ಅಜ್ಜ ಅಂದ್ರೆ ಸಾಕು, ಏನ್ಲೇ ಎಂಟಣಿ ಕೊಡು ತಗ, ಒಂದು ರೂಪಾಯಿ ತಗ ಕೊಟ್ಟು ಅಲ್ಲ. ಇಲ್ಲಿ ಇಲ್ಲ ಒಂದು ರೂಪಾಯಿನೂ ಕೊಡೋದಿಲ್ಲ, ಏನಾರು ಹೇಳಿದ್ರೆ ಹೊಡೆದು ಬಿಡೋರು. ಮೀನ್ಸ್ ಅದು ಪ್ರೀತಿ ಅಕ್ಕರಿ ಅಂದರೆ ಹಾಳಾಗ್ತಾನ ಅನ್ನೋ ಥರ.
ಹ್ಮ್
ಈ ಥರ ಬಾಲ್ಯ ಇತ್ತು. ಅವು ಚ ಜಾಸ್ತಿ ಕ್ರಿಕ್ ನಿಜ ಹೇಳಕ್ಕಂದ್ರೆ ಕ್ರಿಕೆಟ್ಗಿಂತ ಜಾಸ್ತಿ ನಮ್ಮ ಗ್ರಾಮೀಣ ಕ್ರೀಡೆಗಳೇನಿದಾವಲ್ಲ, ಚಿನ್ನಿ ಕೋಲು ಬಗರಿ, ಟೈರ್ ಆಡ್ಸೋದು ಅಥವಾ ಇವೇ ಜಾಸ್ತಿ ನನ್ನ ಗೋಲಿ ಬುಗುರಿ ಬುಗುರಿ ನಾನೆಲ್ಲ ಸ್ವಂತ ನಾನೇ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಬುಗುರಿ ನಾನೇ ಕೆತ್ಕೊಳ್ತಿದ್ದೆ. ಅದು ಕಾಮನ್ ಇದು ಬಿಲ್ ಬಿಲ್ಲು ಬಾಣ ಅಂತ ಮಾಡ್ತಿದ್ವಿ.
ಹಾ, ಈ ತರ ಹಿಂಗ್ ಇಟ್ಕೊಂಡು ಹಿಂಗ್, ಹೌದು.
ಬಿಲ್ಲು ಬಾಣ ಮಾಡೋದೆಲ್ಲ ನಾವೇ ಮಾಡ್ಕೊತಿದ್ವಿ.
ಓಕೆ.
ಅದಕ್ಕೆ ಕಡ್ಡಿ ಬರೋದು, ಆ ಕಡ್ಡಿಗೆ ಡಾಂಬರ್, ರೋಡಲ್ಲಿ ಡಾಂಬರ್ ಇರೋದು, ಆ ಡಾಂಬರ್ನ ಸಿಕ್ಸ್ಕೊಂಡು ಚೇಷ್ಟೆಗಳು, ಅದಕ್ಕೊಂದು ಮುಳ್ಳು ಚುಚ್ಕೊಂಡು ಅಥವಾ ಚಿರಂಜಿ ಬರೋದು, ಆ ಚಿರಂಜಿ ಚುಚ್ಕೊಂಡು ಅಕ್ಕಿ ಹೊಡೆಯೋದು.
ಹಾ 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 ಆಮೇಲೆ ಆ ತೆಂಗಿನ ಗರಿಯಲ್ಲೂ ಕೂಡ ಏನೋ ಮಾಡ್ತಾರೆ ಅಲ್ವಾ ಇದೇ ತರದ್ದು?
ಆ ತೆಂಗಿನ ಗರಿಲಿ ತೆಂಗಿನ ಗರಿ ಕಟ್ಟಿ ಅದರಲ್ಲಿ ಅದ್ರಲ್ಲಿ ಏನೋ ಸ್ವಲ್ಪ ಪೀಪಿ ಮಾಡೋ ಪೀಪಿ ಥರ ಮಾಡೋದು, ಕ್ಯಾಟ್ರ ಬಿಲ್ ಅಂತ ಬರೋದು.
ಆ ಆ
ಪಾಪ ಆ ಪಕ್ಷಿಗಳನ್ನ ಅಂದರೆ ಒಡವೆ ಉದ್ದೇಶ ಇಲ್ಲ, ನನ್ನ ಗುರಿ ಐತಿಲ್ಲ ತಡಿ ನೋಡೋಣ, ನನ್ನ ಗುರಿ ಐತಿಲ್ಲ ಅಂತ ಪಾಪ ಕೆಲವೊಂದು ಪಕ್ಷಿಗಳು ಹೊಡೆದು ಬಿಡ್ತಿದ್ವಿ.
ಆ
ಈ ಥರ ಬಾಲ್ಯ ಜಾಸ್ತಿ ಗ್ರಾಮೀಣ ಏನು ನಮ್ಮ ಆಟಗಳಿದ್ವು ಅವೇ ಜಾಸ್ತಿ ಬೆಳ್ಕೊಂಬಂದು.
ಹ್ಮ್
ಕ್ರಿಕೆಟು ಅಷ್ಟೊಂದು ಹೋಗ್ಲಿಲ್ಲ ನಾನು.
ಓಕೆ, ಅಪ್ಪ ಅಮ್ಮನ ಜೊತೆ ನಂಟೆಲ್ಲ ಹೇಗಿತ್ತು ಚಿಕ್ಕ ವಯಸ್ಸಿಂದ?
ಅಪ್ಪ ಅಮ್ಮ ಜಾಸ್ತಿ ಜಾಸ್ತಿ ಅವನ ಹತ್ರನ ಜಾಸ್ತಿ ಅವು.
ಯಾರು ಜಾಸ್ತಿ ಕ್ಲೋಸ್ ಆಗಿದ್ರು ನಿಮ್ಗೆ?
ಅಪ್ಪಾಜಿ ಏನಂದರೆ ಈಗಲೂ ಅಷ್ಟು ನಮ್ಮ ಭಾಗದಾಗ ಅಪ್ಪ ದುಡ್ಕೊಂಬರ್ತಾರ, ಅವನ ಕೈ ಕೊಡ್ತಾರ, ಅವ್ವ ಎಲ್ಲ ಮಕ್ಕಳನ್ನೆಲ್ಲ ಪಾಲನೆ ಪೋಷಣೆ ಮಾಡೋದು ಜಾಸ್ತಿ.
ಹ್ಮ್ ಓಕೆ, ಸೊ ಜಾಸ್ತಿ ಪ್ಯಾಂಪರ್ ಮಾಡೋದು ಯಾರು ನಿಮ್ಗೆ ಮನೇಲಿ? ಅಮ್ಮನೇ. ಓಕೆ, ಸಿನಿಮಾದಲ್ಲಿ ಯಾವತ್ತಾದ್ರು ಆಕ್ಟ್ ಮಾಡಿದ್ಯಾ ಅಥವಾ ನಿಮ್ಗೆ ಸಿನಿಮಾ ನಿರ್ದೇಶನ್ ಪ್ಲಾನ್ಸ್ ಏನಾದ್ರು ಇದೆಯಾ, ಡೈರೆಕ್ಷನ್ ಮಾಡ್ಬೇಕು ಅಂತೆಲ್ಲ?
ಹಾಂ, ಅದೇ ಆಸೆಯಿಂದನೇ ಬಂದಿದ್ದು ಅಂತ ಹೇಳಿದ್ದೆ ಸ್ಟಾರ್ಟಿಂಗ್. ಅದು ಆಗ ಆಗಲ್ಲ ಅಂತ ಗೊತ್ತಾಯ್ತಲ್ಲ. ಆಮೇಲೆ ಬರ್ತಾ ಬರ್ತಾ ಇಂಡಸ್ಟ್ರಿ ಬಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಆಗ್ತಾ ಇದೆ, ಇಲ್ಲಿ ಆಗ್ತಾ ಇಲ್ಲ, ವರ್ಕೌಟ್ ಆಗುತ್ತೆ ಆಗಲ್ಲ ಅಂದಾಗ.
ಹ್ಮ್
ಆಮೇಲೆ ಯಪ್ಪ ಇಲ್ಲಿ ಬದುಕಿದ್ರೆ ಸಾಕು, ಮೀನ್ಸ್ ದುಡಿಮೆ ಮಾಡಿದ್ರೆ ಸಾಕು, ಊರಿಗೆ ಕಳಿಸ್ಬೇಕು, ರೂಮ್ ಬಾಡಿಗೆ, ಊಟ, ಶೂಟಿಂಗ್ ಇದ್ದರೆ ಬಿರಿಯಾನಿ, ಇಲ್ಲಾಂದರೆ ಚಿತ್ರರಂಗಕ್ಕೂ ಗತಿ ಇರಲ್ಲ.
ಹೌದು ಹೌದು ಹೌದು.
ಆ ರೀತಿ ಸಿಚುವೇಶನ್ಗಳು ಸಾಕಪ್ಪ ಅನಿಸಿ ಅನಿಸಿ ನಾವು ಊರ ಕಡೆ ಹೋದೆ ಆಮೇಲೆ.
ಓಕೆ, ಕನ್ನಡ ಸಿನಿಮಾ ಬೆಳೆಯೋಕೆ ಉತ್ತರ ಕರ್ನಾಟಕದ ಕೊಡುಗೆ ಜಾಸ್ತಿ ಇದೆ ಅಂತ ಹೇಳ್ಬೋದು.
ಜಾಸ್ತಿನೇ ಇದೆ, ಹೌದು.
ಬಟ್ ತುಂಬಾ ಜನ ಹೇಳ್ತಾರೆ ಅಲ್ಲಿನ ಕಲಾವಿದರಿಗೆ ಹಾಗೂ ತಂತ್ರಜ್ಞಾನರಿಗೆ ಸಾಕಷ್ಟು ಪ್ರೋತ್ಸಾಹ ಸಿಗ್ತಾ ಇಲ್ಲ ಅಂತ. ಸೊ ನೀವು ಅಲ್ಲಿಂದನೇ ಬಂದವರು, ಸೊ ನೀವು ಇದ್ರ ಬಗ್ಗೆ ಬೆಳಕು ಚೆಲ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಅದೇ ಇನ್ನೂ ನನಗೆ ಗೊತ್ತಾಗ್ತಿಲ್ಲ, ಸಿನಿಮಾ ಪ್ರಮೋಷನ್ಗೆ ಸಿನಿಮಾ ಮಾಡೋದಕ್ಕೆ ಉತ್ತರ ಕರ್ನಾಟಕಗಳು ಬೇಕು, ಅಲ್ಲಿನ ಕಲಾವಿದರು ಯಾರು ತಗೊತಾ ಇಲ್ಲ, ಅಲ್ಲಿನ ಕಲಾವಿದರು ಯಾರು ತಗೊಂತಿಲ್ಲ ಯಾಕಂತ ನಾ ಇದು ಈಗಲೂ ಗೊತ್ತಾಗಿಲ್ಲ. ಎಲ್ಲರೂ ಮಾತಾಡ್ತೀವಿ, ಯಾಕೆ ತಗೊಂತಿಲ್ಲ, ಎಲ್ಲರೂ ಇಲ್ಲೇ ಇಲ್ಲವರೇ ಜಾಸ್ತಿ ಇದ್ದಾರೆ, ಟೆಕ್ನಿಷಿಯನ್ ಇಲ್ಲೇ ಇದ್ದಾರೆ, ಆರ್ಟಿಸ್ಟ್ ಇಲ್ಲ, ನಮ್ಮ ಕಡೆ ಯಾರು ಆರ್ಟಿಸ್ಟ್ಗಳೇ ಇಲ್ಲ, ಯಾಕಂತ ಈಗಲೂ ಗೊತ್ತಾಗಿಲ್ಲ. ನಾವು ಅದೇ ಇಲ್ಲಿಂದ ಯಾರ ಹತ್ರ ಹಿಂಗೆ ಅಳೋದು ಹೇಳ್ಕೊಂತೀವಿ, ಮುಗಿದು ಅದು ಕಾಡಿನ ಮಧ್ಯೆ ಕೂಗಂತಾರಲ್ಲ ಹಂಗಾಗುತ್ತೆ. ಕಾಡಿನ ಮಧ್ಯೆ ನಿಂತು ಕೂಗಿದ್ರೆ ಯಾರಿಗೆ ಅರ್ಥ ಆಗುತ್ತೆ? ನನಗೆ ಗೊತ್ತಿಲ್ಲ ಯಾಕೆ ಆ ಕಡೆಯಿಂದ ಯಾಕೆ ಬರ್ತಾ ಇಲ್ಲ, ಅಥವಾ ರಾಜಧಾನಿ ದೂರ ಇರೋದ್ರಿಂದ ಅವ್ರನ್ನ ಅಲ್ಲಿಂದ ಕರ್ಸೋದು, ಕಾಂಟ್ಯಾಕ್ಟ್ ಸಿಗದೆ ಇರ್ಬೋದು, ನಾನಾ ಕಾರಣಗಳಿರ್ಬೋದು.
ಹ್ಮ್
ಈಗಲೂ ನಮ್ಗೆ ಅದು ಯಕ್ಷ ಪ್ರಶ್ನೆ ಯಕ್ಷ ಪ್ರಶ್ನೆ ಯಕ್ಷ ಪ್ರಶ್ನೆ ಆಗಿದೆ, ಯಾಕೆ ನಮ್ಮವರು ಈ ಕಡೆ ಬರ್ತಾ ಇಲ್ಲ ಜಾಸ್ತಿ ಅಂತ.
ಓಕೆ, ಸೊ ನಿಮಗೂ ಕೂಡ ಇನ್ನೂ ಆನ್ಸರ್ ಸಿಕ್ಕಿಲ್ಲ ಇದ್ರ ಬಗ್ಗೆ.
ಆನ್ಸರ್ ಸಿಕ್ಕಿಲ್ಲ, ಯಾಕೆ ಬರ್ತಾ ಇಲ್ಲ ಅಂತ. ಈಗ ಇತ್ತೀಚೆಗೆ ಅದು ನಮ್ಮ ಹನುಮಂತಣ್ಣ ಅವರು ಅವರೊಂದು ಈಗ ಇತ್ತೀಚೆಗೆ ಬಿಗ್ ಬಾಸಿಗೆ ಕರ್ಕೊಂಡಿದ್ದಾರೆ.
ಹಾ
ಸ್ಟಾರ್ಟಿಂಗ್ ಬಿಗ್ ಬಾಸ್ ಶುರು ಹಾಕಿದ ಮುಂಚೆ ಏ ನಮ್ಮ ಉತ್ತರ ಕರ್ನಾಟಕದ ಯಾರು ಇಲ್ಲ ಇಲ್ಲ ಅಂದಾಗ ಒಂದು ಧ್ವನಿ ಎತ್ತಿದ್ರು ನಮ್ಮ ಭಾಗದಾಗ ಕೆಲವೊಂದು ರೀಲ್ಸ್ ಕ್ರಿಯೇಟರ್ content creator ಎಲ್ಲ.
ಹ್ಮ್ ಹ್ಮ್
ಮೋಸ್ಟ್ಲಿ ಆ ಕಾರಣಕ್ಕೆ ಅಥವಾ ಹನುಮಂತಣ್ಣ ಬಂದರೋ ಗೊತ್ತಿಲ್ಲ, ಅಥವಾ ಮುಂಚೆನೇ ಅವ್ರು ಪಾಪ್ಯುಲರ್ ಇದ್ದಾರೆ.
ಹ್ಮ್
ಒಟ್ಟು ನಮ್ಮ ಕಡೆ ಅಂತ ಬಿಗ್ ಬಾಸ್ಗೆ ಒಬ್ಬರು ಉತ್ತರ ಕರ್ನಾಟಕದಿಂದ ಹನುಮಂತಣ್ಣ ಇದ್ದಾರೆ ಈಗ.
ಬರ್ಬೇಕು. ಓಕೆ, ಅಂಡ್ ಇವಾಗ ಸೋಷಿಯಲ್ ಮೀಡಿಯಾ ಹೇಗಾಗಿದೆ ಅಂತಂದ್ರೆ ನಾವು ಏನ್ ಕಾಂಟೆಂಟ್ ನೋಡ್ತೀವಿ ಅದನ್ನೇ ತಗೊಳ್ತೀವಿ ಅಲ್ವಾ, ಆಕ್ಚುಲಿ ಫಾಲೋ ಮಾಡ್ತೀವಿ ಅವ್ರು ಏನ್ ಮಾಡ್ತಾರೆ ಅಂತ.
ಹಾಂ ಹೌದು
ಸೊ ಸೋಷಿಯಲ್ ಮೀಡಿಯಾ ಅನ್ನೋದು ಸಖತ್ ಒಂಥರ ಪವರ್ಫುಲ್ ಮೀಡಿಯಾ ಅಂತಾನೆ ಅನ್ಬೋದು.
ಹೌದು
ಸೊ ನಿಮ್ ಪ್ರಕಾರ ಇನ್ಫ್ಲೂಯೆನ್ಸರ್ ಆಗಿ ನಿಮ್ಗೆ ಸಾಕಷ್ಟು ಜವಾಬ್ದಾರಿಗಳಿದೆ ಅಂತ ಅನ್ಸುತ್ತಾ? ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಅನ್ಸುತ್ತಾ?
ಖಂಡಿತ ಇದೆ ಮೇಡಮ್. ನಾವಿಲ್ಲಿ ಏನಾದರೂ ಏನು ಕೊಡ್ತೀವೋ ಜನ ಖಂಡಿತ ಅದನ್ನೇ ತರ್ತೀವಿ. ಅಂದರೆ ಜನರು ಹುಷಾರಿದ್ದಾರೆ, ನಾ ಹೇಳಿದ ತಕ್ಷಣ ಎಲ್ಲದನ್ನೂ ಮಾಡಲ್ಲ.
ಹ್ಮ್
ಏ ಏನೋ ಕೆಲವರು ತಗೊತಾರೆ, ಅಂದರೆ ತುಂಬ ಇಷ್ಟಪಡೋರು ತಗೊಂಬಿಡ್ತಾರೆ.
ಹ್ಮ್
ಕೆಲವರು ಸ್ವಲ್ಪ ಬ್ರ್ಯಾಂಡಾಗಿ ಯೋಚನೆ ಮಾಡೋರು, ಮೆಂಟಾಲಿಟಿ ಅವರು ಏನೋ ಮಾಡ್ಕೊಂಡು ಹೋಗ್ತಾನೆ ಅನ್ನೋ ಥರನೂ ಇದ್ದಾರೆ.
ಹ್ಮ್
ಆದರೂ ಸೋಷಿಯಲ್ ಮೀಡಿಯಾ ಫಿಫ್ಟಿ ಪರ್ಸೆಂಟ್ ತೊಗೊತಾರೆ, ಫಿಫ್ಟಿ ಪರ್ಸೆಂಟ್ ಅವಾಯ್ಡು ಮಾಡ್ತಾರೆ. ಆದರೆ ನಾವು ನಮ್ಮ ಜವಾಬ್ದಾರಿ ಇರುತ್ತೆ, ನಾವು ಏನು ಕೊಡಬೇಕು ಅನ್ನೋದು ನಮ್ಮ ಮೇಲೆ ಜವಾಬ್ದಾರಿ. ಈಗ ನೋಡ್ತಾರೆ ಅಂದ ತಕ್ಷಣ ಎಲ್ಲದನ್ನೂ ಕೊಡೋಕ್ಕಾಗಲ್ಲ.
ಹ್ಮ್ ಸೊ ಆ ರೆಸ್ಪಾನ್ಸಿಬಿಲಿಟಿ ನಮ್ಮ ಹತ್ರ ಇರುತ್ತೆ ಅಲ್ವಾ?
ಆದ್ರೆ ರೆಸ್ಪಾನ್ಸ್ ಈಗ ಯಾರೇ content creator ಆಗಿರಲಿ, ಸೋಷಿಯಲ್ ಮೀಡಿಯಾಗೆ ಏನಾರು ಆಗ್ತೀವಿ ಅಂದರೆ ಸ್ವಲ್ಪ ಯೋಚನೆ ಮಾಡಿ, ಇದರಿಂದ ಏನು ದುಷ್ಪರಿಣಾಮ ಆಗುತ್ತೆ, ಬಟ್ ಅದು ತಲೆಯಲ್ಲಿ ಇಟ್ಕೊಂಡೇ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ.
ಹೌದು ಹೌದು ಹೌದು. Because ನಿಮ್ಗೂ ಕೂಡ ಅದು ಅನಾಲಿಸಿಸ್ ನೋಡಿದಾಗ ಯಾವ ವಯಸ್ಸಿನ ಅವರು ತಗೊಳ್ತಾರೆ ಅಂತ ಗೊತ್ತಿರುತ್ತೆ ಆಕ್ಚುಲಿ, ಅಂಡ್ ಏನ್ ಹೇಳ್ಬೇಕು ಅಂತ ಕೂಡ ಗೊತ್ತಿರುತ್ತೆ.
ಹೌದು, ಹಾಂ ತಗೊತಾರೆ, ಗೊತ್ತಿಲ್ಲ, ಹೇಳ್ಬೇಕು,
Okay, the most awaited Kanaka Kotturu ಅವರು karimani malika ಆಗೋದು ಯಾವಾಗ, ಮದುವೆ ಆಗೋದು ಯಾವಾಗ?
ಗೊತ್ತಿಲ್ಲ ಮೇಡಮ್ ಯಾವಾಗಂತ ಇನ್ನು.
ಇನ್ನ ಕವಿತೆಗಳನ್ನ ಯಾರು ಮೆಚ್ಚಿ ಬರ್ಬೇಕು ಅಂತ ಕಾಯ್ತಿದ್ದೀರಾ ಅಥವಾ ಹೇಗೆ?
ಏ ಆ ಥರ ಏನಿಲ್ಲ. ಅದೇನಂತಾರೆ ನಮ್ಮ ಭಾಗದಾಗ ಹೇಳ್ಬೇಕಂದ್ರೆ ಕಂಕಣ ಬಗ್ಗೆ ಕಂಕಣ ಬಗ್ಗೆ ಕೂಡಿ ಬಂದಾಗ ಅಕ್ಕತ್ ಬಿಡ್ಲೆ ಅಂತ ಹಂಗೆ.
ಹ್ಮ್
ಈ ಈ ಮುಂದಿನ ವರ್ಷ ನೋಡಬೇಕು ಇನ್ಮೇಲಿಂದ ಸ್ವಲ್ಪ ಮನೆ
ಮುಂದಿನ ವರ್ಷ ಹಾಗಾದ್ರೆ ಒಂದ್ ತಲೆಯಲ್ಲಿ ಇದೆಯಾ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಅಂತ?
ಹಂಗೆ ತಲೆಯಲ್ಲಿದೆ. ಟ್ವೆಂಟಿ ತರ್ಟಿ ಟ್ವೆಂಟಿ ತರ್ಟಿಗೆ ತಲೆಯಲ್ಲಿದೆ ಆಗೋಣ ಅಂತ ನೋಡಬೇಕು, ಗೊತ್ತಿಲ್ಲ.
ಆದ್ಮೇಲೆ ಗಂಡ ಹೆಂಡತಿ ಇಬ್ರು ಸೇರಿ ಕರಿಮಣಿ ಮಾಲೀಕಗೆ ಸಾಂಗ್ಗೆ ರೀಲ್ ಮಾಡಿ ಹಾಕ್ಬೇಕು, ನೀನೇ ನನ್ನಲ್ಲ ಅಂತ. ಓಕೆ, ನೀವು ತುಂಬಾ ಕವಿತೆಗಳನ್ನ ರಚಿಸಿದ್ರ, ನಿಮ್ಗೆ ತುಂಬಾ ಮನ್ಸಿಗೆ ಇಷ್ಟ ಆಗಿರೋ ಒಂದ್ ಎರಡು ಕವಿತೆಗಳನ್ನ ಹೇಳಿ.
ಮನ್ಸಿಗೆ ಅದೇ ಪಾಪ್ಯುಲರ್, ಅದು ವೈರಲ್ ಆಗಿದ್ದೆ ಕವಿತೆ, ಅದು ಮನದ ಆಳದಿಂದ ಬಂದಿರೋದು ಅದು ಲೈನ್, ಅದು ಅದೇ ತುಂಬ ಇಷ್ಟ.
ಹಾ
ಅದು ಬಿಟ್ಟರೆ ಕೆಲವೊಂದು ಡೈಲಾಗ್ ಹೇಳಿದ್ನಲ್ಲ ಈಗ ಉದಾಹರಣೆಗೆ, ಇನ್ನೊಂದು ಹೇಳ್ದೆ ಉಳಿದಿರೋದು, ಈಗ ನಾನು ಯಾರನ್ನೋ ಒಬ್ಬನ ಇಷ್ಟಪಡ್ತೀನಿ, ಅವ್ರ ಹತ್ರ ಹೋಗಿ ಹೇಳ್ಕೊಳಕ್ಕಾಗಲ್ಲ, ಎದುರು ನಿಂತು ಮಾತಾಡೋಷ್ಟು ಧೈರ್ಯ ಇರಲ್ಲ ಕೆಲವು ಹುಡುಗರು, ನನ್ನಂಥ ಹುಡುಗರು.
ಹ್ಮ್ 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 ಹ್ಮ್
ಆಗ ನಾನೇ ಬರ್ಕೊಂಡಿದ್ದು, ಆಗುತ್ತಿಲ್ಲ ಯಾಕೋ ಅವಳನ್ನು ನೋಡಲು, ಮಾತಾಡೋನೆಂದರೆ ಬಡಿದಂಗಾಗುವುದು ಸಿಡಿಲು, ಹರಿಯುವ ನದಿಯಂತೆ ಅವಳು, ಹರಿಯುವ ನದಿಯಂತೆ ಅವಳು, ಸೇರುತ್ತಿಲ್ಲ ನನ್ನ ಹೃದಯದ ಕಡಲು.
ಹ್ಮ್ ಹ್ಮ್ ಎಷ್ಟು ಡೀಪ್ ಆಗಿ ಇಳಿದು ಬಿಡ್ತೀರಲ್ಲ ಅಲ್ಲ, ಎಷ್ಟು ಲವ್ ಫೇಲ್ಯೂರ್ಸ್ ಆಗಿದೆ ಅಂತ ಇಷ್ಟೊಂದು ಡೀಪ್ ಆಗಿ ಬರೆಯೋದು.
ಲವ್ ಒಂದು ಲವ್ ಫೇಲ್ಯೂರ್ ಆಗಿಲ್ಲ, ನಾವು ಪ್ರಪೋಸ್ ಮಾಡಕ್ ಹೋದಾಗ್ಲೇ ರಿಜೆಕ್ಟ್ ಆಗಿಬಿಡ್ತೀವಿ.
ಇಲ್ಲ, ಓ ಲವ್ವೇ ಆಗಿಲ್ಲ ಎಲ್ ಅಲ್ಲ, ಎರಡ್ ಕಡೆಯಿಂದ.
ಲವ್ ಆಗಿದೆ ಮೇಡಮ್, ಬ್ರೇಕಪ್ ಆಗಿಲ್ಲ, ಎರಡು ಕಡೆಯಿಂದ ಆಗಿಲ್ಲ.
ಓ ಅದೇ,
ಅಂದ್ರೆ ಎರಡು ಕಡೆಯಿಂದ ಲವ್ ಪ್ರಪೋಸ್ ಮಾಡಕ್ ಹೋಗ್ತಿದ್ದಾಗಲೇ ರಿಜೆಕ್ಟ್ ಆಗಿಬಿಡ್ತೀವಲ್ಲ, ಇನ್ನೆಲ್ಲಿ ಲವ್, ಇನ್ನೆಲ್ಲಿಂದ ಲವ್ ಬ್ರೇಕಪ್.
ಬಟ್ ಅದೇ ಗುಂಗಲ್ಲೇ ಎಷ್ಟು ಬರ್ದಿರ, ಇನ್ನು ಲವ್ ಆದ್ಮೇಲೆ ಇನ್ನೆಷ್ಟು ಬರೀತೀರಾ? ಆ ಮದ್ವೆ ಆದ್ಮೇಲೆ ಇನ್ನೆಷ್ಟು ಬರೀತೀರಾ? ಓಕೆ, ಸೊ ನಿಮ್ಮ ಫಾಲೋವರ್ಸ್ಗೆ ಒಂದು ಮೆಸೇಜ್ ಹೇಳ್ಬೇಕು ಅಂತಂದ್ರೆ ಮನಸ್ಸಿನಿಂದ ಏನ್ ಹೇಳೋಕೆ ಇಷ್ಟಪಡ್ತೀರಾ? ಇಷ್ಟು ವರ್ಷ ಜರ್ನಿ ನೋಡಿರ್ತೀರಾ, ಜನ ಹೇಗೆ ಬೆಳೆಸಿದಾರೆ, ನೀವ್ ಯಾವ ತರ ಇತ್ತು, ನಿಮ್ಮ ಬಾಲ್ಯದಲ್ಲಿ ಹೇಗಿತ್ತು, ಯಾವ್ಯಾವ ತರ ಸ್ಕೂಲಿಂಗ್ ಇತ್ತು, ಅಂಡ್ ಯಾವ್ಯಾವ ತರ ಶಾರ್ಟ್ ಫಿಲ್ಮ್ಸು ರೀಲ್ಸ್ ಎಲ್ಲ ಮಾಡಿ ಈ ಲೆವೆಲ್ಗೆ ಬಂದಿದ್ದೀರಾ. ಸೊ ನಿಮ್ಮನ್ನ ಬೆಳೆಸಿರೋ ಜನರಿಗೆ ಒಂದು ಮಾತು ಹೇಳ್ಬೇಕಂದ್ರೆ ಏನ್ ಹೇಳಿ?
ಪಾಪ್ಯುಲಾರಿಟಿ ಎಲ್ರಿಗೂ ಸಿಗುತ್ತೆ, ಆದರೆ ಒಳ್ಳೆತನದಲ್ಲಿ ತುಂಬ ಕೆಲವರು ಸಿಗುತ್ತೆ. ಅದರಲ್ಲಿ ನಾನು ಲಕ್ಕಿ ಅನ್ಬೋದು. ಗುರುಕಿರಣ್ ಸರ್ ಅದನ್ನೇ ಅಂದರು, ಪಾಪ್ಯುಲರ್ ಈಗ ನೀನು ಬೆಳೆದು ನೀನು ಬೆಳೆದು ಇನ್ನೊಬ್ಬನ ಪಾಪ್ಯುಲರ್ ಆಗ್ಬೋದು ಮಗ, ಆದರೆ ನೀನು ಒಳ್ಳೆ ರೀತಿಯಲ್ಲಿ ಬೆಳೆ ಪಾಪ್ಯುಲಾರಿಟಿ ಆಗೋದಿದೆಯಲ್ಲ ಅದು ತುಂಬ ಕಷ್ಟ, ನಿನಗೆ ಒಲ್ದಿದೆ, ಅದನ್ನ ಉಳಿಸ್ಕೊಂಡು ಹೋಗು, ಒಳ್ಳೇದಾಗಲಿ, ಹಿಂಗೆ ಕಂಟೆಂಟ್ ಮಾಡ್ತಾ ಇರೋ ಅಂತೇಳಿ ಒಂದು ಬ್ಲೆಸ್ಸಿಂಗ್ ಮಾಡಿದರು.
ಹ್ಮ್ ಹೌದು,
ಅದೊಂದು
ವೆರಿ ಟ್ರೂ ಸರ್. ಯಾಕಂದ್ರೆ ಫೇಮಸ್ ಆಗೋದು ಎರಡು ರೀತಿ ಇರುತ್ತೆ, ಒಂದು ಒಳ್ಳೆ ತರನೂ ಇರುತ್ತೆ ಅಥವಾ ಬ್ಯಾಡ್ ವೇಯಲ್ಲೂ ಕೂಡ ಇರುತ್ತೆ. ಸೊ ಒಳ್ಳೆತನ ಸಿಕ್ಕಿರೋದು ನಿಮ್ಗೆ ಅದೃಷ್ಟ ಅಂತ ಹೇಳ್ತೀರಾ.
ಅದೃಷ್ಟ.
That's very nice.
ಹಂಗೆ ತುಂಬ ಜನ ನನ್ನ ನಮ್ಮ ಭಾಗದಲ್ಲಿ ಅಥವಾ all over Karnataka popular famous ತಲೆಯಲ್ಲಿರೋದೆ, ನಾವು ಫೇಮಸ್ ಆಗ್ಬೇಕು ಫೇಮಸ್ ಆಗ್ಬೇಕು. ನಾನು ಫೇಮಸ್ ಆಗಕ್ಕೆ ಐದು ವರ್ಷ ಐದು ಆರು ವರ್ಷ ತೊಗೊಂಡಿದ್ದೆ ನಾನು. ಟಿಕ್ ಟಾಕ್ ಬಿಗಿನಿಂಗ್ ಎರಡು ಸಾವಿರದ ಹದಿನೆಂಟರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ವೈರಲ್ ಆಗಿದೆ ನನ್ನ ವೀಡಿಯೋ.
Hmm
ಅಲ್ಲಿಂದ ಇಲ್ಲಿ ತನಕ ನನ್ನ ಒಂದು ಒಂದು ವೈರಲ್ ವೀಡಿಯೋದ ಹಿಂದೆ ನೂರು ಫ್ಲಾಪ್ ವೀಡಿಯೋಗಳಿದ್ದಾವೆ. ನನ್ನ ಒಂದು ವೀಡಿಯೋ ಸಕ್ಸಸ್ ಹಿಂದೆ ನೂರು ಫ್ಲಾಪ್ ವೀಡಿಯೋಗಳಿದ್ದಾವೆ.
hmm
ಅದು ಯಾರಿಗೂ ಗೊತ್ತಿಲ್ಲ. ಸಡನ್ನಾಗಿ ಒಂದು ವೀಡಿಯೋದಿಂದ ವೈರಲ್ ಆದ, ಇಲ್ಲಿ ಒಂದು ಒಂದು ವೀಡಿಯೋದಿಂದ ಯಾರೂ ವೈರಲ್ ಆಗಲ್ಲ, ಆದರೂ ಅದು ಶಾಶ್ವತ ಉಳಿಯಲ್ಲ.
hmm ಹೌದು, ಕನ್ಸಿಸ್ಟೆಂಟ್ ಆಗಿ ಮಾಡ್ತಾನೆ ಇರ್ಬೇಕು.
ಇದು ನಾನೊಬ್ಬ content creator, ಸಡನ್ ಆಗಿ ಬಂದು ವೈರಲ್ ಆದನಲ್ಲ, ಐದು ವರ್ಷದಿಂದ ಸಮ ಸತತ ಪ್ರಯತ್ನ ಇದೆ. ತಲೆಯಲ್ಲಿದ್ದೊಂದೇ, ನಾನು ಫೇಮಸ್ ಆಗ್ಬೇಕು ಆಗ್ಬೇಕು ಆಗ್ಬೇಕು, ಕೊನೆಗೂ ಆದೆ.
ಅದಕ್ಕೆ ಅಲ್ವಾ ಖುಷಿಯಲ್ಲಿ ಹೇಳ್ಬಿಟ್ಟಿದ್ರಿ ಆಗ್ಬೇಕು ಆಗ್ಬೇಕು ಅಂತಿದ್ದೆ, ಕೊನೆಗೂ ಅದೇ ಗುರು ಅಂತ.
ಕೊನೆಗೂ ಆದೆ. ಆ ಒಂದು ನನ್ನ ಮನಸ್ಸಲ್ಲಿ ಅನಿಸಿದ್ದನ್ನ ನನ್ನ ಖುಷಿನ ವ್ಯಕ್ತಪಡಿಸ್ಬಿಡ್ತೀನಿ. ಜನರಿಗೆ ಮೋಸ್ಟ್ಲಿ ನನ್ನ ಥರನ ಅದೇ ಥರ ಇದ್ದಾರೆ.
ಹ್ಮ್
ಅದಕ್ಕೆ ಆ ವಿಡಿಯೋಗಳು ಓಡ್ತಿದ್ದಾವೆ ಅಂದರೆ ನನ್ನ ಮನಸ್ಸಿನ ಭಾವ ಥರ ಭಾವನೆಗಳ ಭಾವನೆಗಳ ಥರನೇ ಜನಗಳು ಆಗುತ್ತೆ, ಹಾಗಾಗಿ ಓಡ್ತದೆ ಅಂತ ನನ್ನ ಒಂದು ನಂಬಿಕೆ.
ಹೌದು, ಅವ್ರಿಗೂ ಕೂಡ ರಿಲೇಟ್ ಆಗುತ್ತೆ. ಓಕೆ, ಸೊ ಇದಿಷ್ಟು ನಿಮ್ಮ life experience and down the memory lane ಕಳ್ಕೊಂಡು ಹೋಗಿ ಸ್ವಲ್ಪ ಎಮೋಷ್ನಲ್ ರೋಲರ್ ಕೋಸ್ಟರ್ ರೈಡ್ ಆಗಿರ್ಬೋದು. ನಿಮ್ಮ ಮುಂದಿನ ಯೋಚನೆಗಳೇನು? ಲೈಫಲ್ಲಿ ಏನು ಮಾಡಬೇಕು ಅಂತ ಏನಾದ್ರು ಪ್ಲಾನ್ಸ್ ಇದೆಯಾ ಮುಂದೆ?
ಮೇಡಮ್ ಅವರೇ, ಈ karimani malika song ಅಥವಾ ಆ ವಿಡಿಯೋ ನಂದು ವೈರಲ್ ಆದಾಗಿಂದ ಲೈಫ್ ಚೆನ್ನಾಗಿದೆ. ಇನ್ನು ಸ್ವಲ್ಪ ಈಗ ಈಗೀಗ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಅರ್ನಿಂಗ್ ಚೆನ್ನಾಗಿದೆ.
ಹ್ಮ್
ಇಲ್ಲಿ ಮೇಲಿಂದ ಹೆಚ್ಚು ಹೆಚ್ಚು ಶಾರ್ಟ್ ಫಿಲ್ಮ್ ಕಡೆ ಒಲವು ಮಾಡೋಣ ಅಂತ ರೀಲ್ಸ್ ಕಂಟಿನ್ಯೂ ಇರುತ್ತೆ. ಜೊತೆಗೆ ಅಪ್ಪ ಅಮ್ಮಗ ಹೊಲದಲ್ಲಿ ಮನೆಯಲ್ಲಿ ಆಸರೆಯಾಗಿ, ಜೊತೆಗೆ ಫೋಟೋಗ್ರಫಿ ಬಿಸ್ನೆಸ್ ಮಾಡ್ಕೊಂಡು ಊರಲ್ಲೇ ಸೆಟಲ್.
ಇದು ಯೋಚನೆಗಳ ಲಿಸ್ಟೇ ಮಹಾಪೂರನೇ ಇದೆ ಅಂತ ಅನ್ಬೋದು. ಇದಾಗಿತ್ತು kanaka kotturu ಅವ್ರ ಜೊತೆಗೆ ನಮ್ಮ ಮಾತುಕತೆ. Thank you so much ನಮ್ಮ ಚಾನೆಲ್ಗೆ ಬಂದು ನಿಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಎಲ್ಲವನ್ನು ಕೂಡ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ಇನ್ನಷ್ಟು ಸಾಕಷ್ಟು ಯಶಸ್ಸು ನಿಮ್ದಾಗ್ಲಿ, ತುಂಬಾ ಚೆನ್ನಾಗಿ ಬೆಳೀರಿ.
Thank you madam, ನಿಮ್ಮ ಒಂದು ಮಾಧ್ಯಮಕ್ಕೆ ನನ್ನನ್ನು ಕರೆದು ಸಂದರ್ಶನ ಮಾಡೋದಕ್ಕೆ. ಈ ವರ್ಷದ ಈ ವರ್ಷದ ಕೊನೆಯ ಸಂದರ್ಶನ ಅನ್ಸ್ ಇದ ಹಾಂ ಸ್ಟಾರ್ಟಿಂಗೆಲ್ಲ ಅದು ಸ್ಟಾರ್ಟಿಂಗ್ ಡೇಸಲ್ಲಿ ಈ ವರ್ಷದ ಕೊನೆಯ ಸಂದರ್ಶನ ಮೀನ್ಸ್ ಈ ಚಾನಲಿಗೆ ಅದೊಂದು ಇದು ಒಂದು ಮೆಮೊರೇಬಲ್ ಆಗಿ ಉಳೀತು.
ಹ್ಮ್
ಕೊನೆಯದು ಫಸ್ಟ್ ಅದನ್ನು ಮಾಡಿದೆ, ಕೊನೆಯದಾಗಿ ಈ ಚಾನಲಲ್ಲಿ ಮಾಡಿದ್ದೆ ಅಂತ ಅದೊಂದು ಮೆಮೊರೇಬಲ್ ಆಗಿ ಉಳೀತು. Thank you so much.
thank you so much.